ನಾನೇನು ಕತೆ ಕಾದಂಬರಿಗಳ ನಾಯಕಿಯಲ್ಲ, ಸಿನಿಮಾ ಧಾರಾವಾಹಿಗಳ ನಾಯಕಿಯೂ ಅಲ್ಲ. ನಾನು ಸಾಮಾನ್ಯ ಸರಾಸರಿ ಹೆಣ್ಣಲ್ವಾ? ಅದಕ್ಕೆ ನನ್ನ ಆಯ್ಕೆಯ ಜೀವನ ಸಿಗದೆ ಹೋದ್ರೂ ನನ್ನ ಪಾಲಿಗೆ ಬಂದ ಜೀವನದಲ್ಲೇ ಖುಷಿಯಾಗಿರ್ಬೇಕು. ಪ್ರಮೋದ್ನಲ್ಲೇ ನಾನು ಬಯಸ್ತಾ ಇದ್ದ ಗುಣಗಳು ಇವ್ಯೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಇನ್ಮುಂದೆ ಅವರೇ ನನ್ನ ಬದುಕು, ಅವರೇ ನನ್ನ ಪ್ರಪಂಚ, ಅವರೇ ನನ್ನ ಬದುಕಿನ ಹೀರೋ. ಕಾಯ ವಾಚ ಮನ್ಸ ಅವರನ್ನ ಪ್ರೀತಿಸ್ಬೇಕು, ಅವರೊಂದಿಗೆ ಜೀವನದ ಕಟ್ಟ ಕಡೆಯ ಕ್ಷಣವನ್ನ ಸಹ ಕಳಿಬೇಕು ಅನ್ನೋ ತೀರ್ಮಾನ ಮಾಡಿಯೇ ಅವ್ರ ಜೊತೆಗೆ ಶಿವಮೊಗ್ಗಕ್ಕೆ ಹೊರಟೆ ನಾನು. ಅಂದ್ಹಾಗೆ ನಾನು ನನ್ನ ಕನಸಿನ ಬಗ್ಗೆ ಹೇಳಿಲ್ಲ ಅಲ್ವಾ? ಕನಸು ಅಂದ್ರೆ ಕನಸಿನ ಜೀವನದ ಬಗ್ಗೆ ಹೇಳ್ಬಿಡ್ತೀನಿ ಕೇಳಿ. ನಂತರ ನನ್ನ ಕನಸೆಲ್ಲ ಹೇಗೆ ನುಚ್ಚು ನೂರಾಯ್ತು ಅಂತ ತಿಳಿಯುತ್ತೆ. ಎಲ್ಲ ಹುಡುಗಿಯರಿಗೂ ಇರೋ ಹಾಗೆ ನನಗೂ ನನ್ನ ಹುಡುಗನ ಬಗ್ಗೆ, ನನ್ನ ಮದುವೆ ಬಗ್ಗೆ ಹತ್ತಾರು ಕನಸುಗಳಿತ್ತು. ಮೊದಲಿಗೆ ಅವನು ಒಳ್ಳೆ ಹುಡುಗನಾಗಿ ವಿದ್ಯಾವಂತನಾಗಿರ್ಬೇಕು. ನಾನು ಸ್ವಲ್ಪ ಮಾತು ಕಮ್ಮಿ ಆದ್ರಿಂದ ನನ್ನವನು ಬಾಯಿ ತುಂಬ ಮಾತಾಡಬೇಕು, ನಗಬೇಕು, ಎಲ್ಲರನ್ನ ನಗಿಸ್ಬೇಕು, ಲವಲವಿಕೆಯಿಂದ ಇರಬೇಕು, ನನ್ನ ಕಲೆಗೆ ಪ್ರೋತ್ಸಾಹ ನೀಡಬೇಕು. ನಾನು ಕೋಪ ಮಾಡ್ಕೊಂಡಾಗ ಮಕ್ಕಳಂತೆ ಸಮಾಧಾನ ಮಾಡಬೇಕು. ನಾನು ದುಃಖಿಸುವಾಗ ಅಪ್ಪನಂತೆ ಸಾಂತ್ವನ ಮಾಡಬೇಕು. ನನ್ನದೇ ತಪ್ಪಿದ್ರೂ ಅವನೇ ಕ್ಷಮೆ ಕೇಳಬೇಕು. ನನ್ನ ಕೈಗೆ ಕೈ ಬಸ್ದು ಊರೆಲ್ಲ ತಿರುಗ್ಬೇಕು. ನಾನು ಕೋಪದಲ್ಲಿ ಊಟ ಬಿಟ್ರೆ ಮುದ್ದು ಮಾಡಿ ಊಟ ಮಾಡಿಸ್ಬೇಕು. ಡೈಲಿ ಸಂಜೆ ಮನೆಗೆ ಬರುವಾಗ ಹೂ ತಂದು ಕೊಡ್ಬೇಕು. ವಾರಕ್ಕೊಮ್ಮೆ ಸಿನಿಮಾಗೆ ಕರ್ಕೊಂಡು ಹೋಗ್ಬೇಕು. ಹೀಗೆ ನನ್ನೆಲ್ಲ ಪುಟ್ಟ ಪುಟ್ಟ ಆಸೆಗಳನ್ನ ಈಡೇರಿಸ್ಬೇಕು. ಹಣದಲ್ಲಿ ಬಡವನಾದ್ರೂ ಚಿಂತೆ ಇಲ್ಲ, ಗುಣದಲ್ಲಿ ಸಿರಿವಂತನಾದ್ರೆ ಸಾಕು. ಬಾಹ್ಯ ರೂಪ ಹೇಗಿದ್ರೂ ಸರಿಯೇ, ಅವನ ಆಂತರಿಕ ರೂಪ ಅಂದ್ರೆ ಅವನ ಅಂತರ್ಯ ಚಂದ ಇದ್ರೆ ಸಾಕು. ಹೀಗೆ ಸಾಕಷ್ಟು ಉದ್ದುದ್ದ ಪಟ್ಟಿ ಇತ್ತು ನನ್ನಲ್ಲಿ. ಯಾವುದು ದೊಡ್ಡ ಆಸೆಗಳಲ್ಲ, ಯಾವುದಕ್ಕೂ ಹೆಚ್ಚು ಹಣದ ಅಗತ್ಯವೇ ಇರಲಿಲ್ಲ. ಒಟ್ನಲ್ಲಿ ಅವನು ಬಡವನಾದ್ರೂ ಸರಿಯೇ, ಒಳ್ಳೆಯವನಾದ್ರೆ ಸಾಕು ಅಂತ ಇತ್ತು ನನ್ನ ಮನದಲ್ಲಿ. ಈ ನನ್ನ ಆಸೆಗಳೆಲ್ಲ ಅನುಗೆ ಮಾತ್ರವೇ ಗೊತ್ತು. ಯಾಕಂದ್ರೆ ಈ ವಿಷಯವಾಗಿ ನಾವಿಬ್ರೇ ಕುಳಿತು ಮಾತಾಡ್ತಾ ಚರ್ಚೆ ಮಾಡ್ತಾ ಇದ್ವಿ. ಅವಳಿಗೂ ಈ ರೀತಿ ಸಾಕಷ್ಟು ಆಸೆಗಳಿತ್ತು. ಆದ್ರೆ ಅವಳಿಗೆ ಅವಳ ಹುಡುಗ ಸಿನಿಮಾ ಹೀರೋಗಳ ಹಾಗೆ ಅಂದಗಾರ, ಸಿರಿವಂತನಿರ್ಬೇಕು ಅನ್ನೋ ಇಚ್ಛೆ ಹೆಚ್ಚೇ ಇತ್ತು. ಆಗೆಲ್ಲ ನಾನು ಅವಳಿಗೆ ಅಂದವನ್ನ ಅರ್ದು ಕುಡಿಯೋಕೆ ಆಗತ್ತಾ ಅನು, ಅಂದ ಚಂದಕ್ಕಿಂತ ಗುಣ ಮುಖ್ಯ ಅಂತ ಹೇಳ್ತಿದ್ದೆ. ನನ್ನ ಮದ್ವೆಯ ದಿನ ಅನು, ನಿವಿ, ನಾನು ಆಸೆ ಪಟ್ಟ ಎಲ್ಲಾ ಗುಣಗಳಿರೋ ಹುಡುಗ ಸಿಕ್ಕಿದಾನೆ ನಿನಗೆ, ನಿಜವಾಗಿಯೂ ನೀನು ತುಂಬಾ ಅದೃಷ್ಟವಂತೆ ಎಂದಿದ್ದು ಸಹ ಇದೆ. ಕೆಲವೊಬ್ರು ಹಲಸಿನ ಹಣ್ಣಿನ ಹಾಗೆ ಹೊರಗೆಲ್ಲ ಮುಳ್ಳು ಮುಳ್ಳು ಒರಟಾದ್ರೂ ಮನಸ್ಸು ಹಣ್ಣಿನ ಹಾಗೆ ಮೃದು ಮಧುರ, ಒಳ್ಳೆ ವ್ಯಕ್ತಿಗಳು. ಮತ್ತು ಕೆಲವರು ಹತ್ತಿ ಹಣ್ಣಿನ ಹಾಗೆ ಮೇಲೆಲ್ಲ ತಳುಕು ಬಳುಕು ಚೆನ್ನಾಗೇ ಇರುತ್ತೆ, ಆದ್ರೆ ಒಳಗಡೆ ಮಾತ್ರ ಬರೀ ಹುಳುಕು. ಮೇಲ್ನೋಟಕ್ಕೆ ಬಹಳ ಒಳ್ಳೆಯವರಂತೆ ಕಂಡ್ರು ನಾಲ್ಗೆಯಲ್ಲಿ ಜೇನು ತೀಡಿದಷ್ಟು ಮೃದು ಮಧುರ ಮಾತುಗಳನ್ನೇ ಹೊರ ಹಾಕಿದ್ರು ಮನಸ್ಸಲ್ಲಿ ಬರೀ ಕಹಿ ವಿಷವನ್ನೇ ತುಂಬಿಕೊಂಡಿರ್ತಾರೆ. ಆ ರೀತಿ ಎರಡನೇ ವರ್ಗಕ್ಕೆ ಸೇರಿದ ಕೆಟ್ಟ ಹುಳು ನನ್ನ ಗಂಡ ಎನ್ನೋ ಯಾವುದೊಂದು ಸೂಚನೆಯೂ ಇರಲಿಲ್ಲ ನನಗೆ. ಎಲ್ಲ ಹೆಣ್ಮಕ್ಳು ಹಾಗೆ ಹೊಸ ಜೀವನದ ಬಗ್ಗೆ ಹೊಂಗನಸುಗಳನ್ನ ಕಣ್ಣಲ್ಲೇ ಕಟ್ಕೊಂಡು ಶಿವಮೊಗ್ಗದ ಅವನ ಮನೆ ಬಳಿ ಕಾರ್ನಿಂದ ಇಳ್ದೆ. ಆದ್ರೆ ನಮ್ಮೂರಿನಿಂದ ಶಿವಮೊಗ್ಗಕ್ಕೆ ಬರುವವರೆಗೂ ಅವನು ಗಂಭೀರವಾಗಿ ಇದ್ದದ್ದನ್ನ ಕಂಡು ಬಹುಶಃ ಕೆಲ್ಸದ ಹೊರೆ ಇರ್ಬೇಕೇನೋ ಅಂದ್ಕೊಂಡ ನಂಗೆ ಆ ಗಂಭೀರತೆಯೇ ಅವನ ಅಸಿಲಿ ಸ್ವಭಾವ ಅಂತ ಆಗ ತಿಳಿಲಿಲ್ಲ ನನಗೆ. ನನಗೆ ವಿಚಿತ್ರ ಅನ್ಸುವಂತೆ ಜನಸಂಚಾರ ತುಸು ಕಮ್ಮಿಯೇ ಇದ್ದ, ಅಲ್ಲೊಂದು ಇಲ್ಲೊಂದು ಮನೆಗಳಿದ್ದ ಏರಿಯಾ ಅದು. ಸುತ್ತಲೂ ಕಾಂಪೌಂಡ್ ಇತ್ತು. ನಡುವೆ ಒಂಟಿಯಾಗಿದ್ದ ಮನೇನ ತೋರಿಸಿದ ಪ್ರಮೋದ್, ಇದೇ ನಮ್ಮ ಮನೆ ಧನು ಅಂದಾಗ, ಅಕ್ಕಪಕ್ಕದಲ್ಲಿ ಮನೆಗಳೇ ಇಲ್ಲ ಎಂದು ಸಣ್ಣ ಆಕ್ಷೇಪಣೆಯ ದನಿಯಲ್ಲಿ ಕೇಳಿದ ನನಗೆ, ಇದು ಈಗಷ್ಟೇ ಅಭಿವೃದ್ಧಿ ಆಗ್ತಾ ಇರೋ ಏರಿಯಾ, ಅದಕ್ಕೆ ಹೆಚ್ಚು ಮನೆಗಳಿಲ್ಲ. ನಮ್ಮ ಅಕ್ಕಪಕ್ಕ ಇರೋ ಖಾಲಿ ಸೈಟ್ಗಳಲ್ಲಿ ಮನೆ ಕಟ್ಟಿಸ್ತಾರೆ ಬಿಡು, ಅಥವಾ ನಾವೇ ಬೆಂಗಳೂರಿಗೆ ಹೋಗ್ತೀವಲ್ಲ ಅಂತ ಅನುನಯದ ದನಿಯಲ್ಲಿ ಹೇಳ್ತಾ ಗೇಟ್ ತೆರೆದು ಕಾರನ್ನ ಗೇಟ್ ಒಳಗಡೆ ನಿಲ್ಲಿಸಿದ್ದ ಪ್ರಮೋದ್. ನನ್ನ ಕೈಗೆ ಮನೆಯ ಬೀಗದ ಕೈ ಕೊಟ್ಟು ನಮ್ಮಿಬ್ರ ಲಗೇಜ್ ತೆಗೆಯುವಾಗ ನಾನು ಬೀಗ ತೆಗ್ದೆ. ತಕ್ಷಣ ನನ್ನನ್ನ ಮನೆಯೊಳಗಡೆ ಹೋಗ್ದಂತೆ ತಡೆದ ಪ್ರಮೋದ್ ತಾನೇ ಮೊದಲು ಹೋಗಿ ಆರತಿ ತಟ್ಟೆ ತಂದು ನನ್ನ ರಾಣಿಗೆ ಸ್ವಾಗತ ಸುಸ್ವಾಗತ ಅಂತ ನಾಟಕೀಯವಾಗಿ ತಲೆ ಬಾಗ್ದಾಗ ಮುಂದೆ ನನ್ನ ಬದುಕು ಸಹ ರಾಣಿ ಹಾಗೆ ಸುಖದ ಸುಪ್ಪತ್ತಿಗೆಯಲ್ಲಿ ಕಳಿಬಹುದೇನೋ ಅಂದ್ಕೊಂಡು ಗಂಡನ ಮನೆಯ ಗೃಹ ಪ್ರವೇಶ ಮಾಡಿದ್ದೆ. 2 ಬೆಡ್ರೂಮಿನ ಸಾಧಾರಣ ದೊಡ್ಡ ಮನೆಯೇ ಅದು. ಅಡ್ಗೆ ಮನೆಯಲ್ಲಿ gas, stove, cylinder, mixie, wash basin ಸೇರಿದಂತೆ ಎಲ್ಲವೂ ಇತ್ತು. ಫ್ರಿಡ್ಜ್ ಕೂಡ ಇತ್ತು. ಅಪ್ಪನ ಮನೆಯಲ್ಲಿ ಆಗ ಫ್ರಿಡ್ಜು, ವಾಶ್ ಬೇಸಿನು ಯಾವುದು ಇರಲಿಲ್ಲ. ಹಾಗೆ ಹಾಲ್ನಲ್ಲಿ TV, dining table, fan ಕೂಡ ಇತ್ತು. ಮನೆ ಒಳಗೆಯೇ ಬಚ್ಚಲಿನ ವ್ಯವಸ್ಥೆ ಕೂಡ ಇತ್ತು. ಒಟ್ನಲ್ಲಿ ಎಲ್ಲ ಆಧುನಿಕ ವ್ಯವಸ್ಥೆಗಳಿದ್ದ ಮನೆ ಬಹಳ ಸ್ವಚ್ಛವಾಗಿತ್ತು. ನಾನು ನಿಂತಲ್ಲೇ ಎಲ್ಲವನ್ನ ನೋಡುವಾಗ ನನ್ನ ಭುಜ ಬಳಸಿದ ಪ್ರಮೋದ್ ಮನೆಯನ್ನ ತೋರಿಸ್ತಾ, ಧನು, ಇದುವರೆಗೂ ನಾನು ಈ ರೂಮ್ನಲ್ಲಿ ಇರ್ತಾ ಇದ್ದಿದ್ದು, ಆದ್ರೆ ಇನ್ಮುಂದೆ ನಾವು ಮತ್ತೊಂದು ರೂಮ್ನಲ್ಲಿ ಇರೋಣ ಅಂತ ಅವನು ಮೊದಲು ಇರ್ತಾ ಇದ್ದೆ ಅಂತ ಹೇಳಿದ ರೂಮಿಗೆ ಬೀಗ ಹಾಕಿದ.
ಬಳಿಕ ನನ್ನ ಲಗೇಜ್ಗಳನ್ನ ತಂದು ಒಂದು ರೂಮ್ನಲ್ಲಿಟ್ಟು, ನೀನು ನಿನ್ನ ಬಟ್ಟೆಗಳನ್ನ ಜೋಡಿಸು ಧನು, ಅಷ್ಟರಲ್ಲಿ ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ ಅಂದಾಗ, ಹೊಸ ಜಾಗದಲ್ಲಿ ನಾನು ಒಬ್ಳೆ ಹೇಗೆ ಅಂತ ನಾನು ಆತಂಕದ ಮುಖ ಮಾಡಿದ್ರೆ, ಬೇಗ ಬರ್ತೀನಿ, ಹೆದ್ರು ಬೇಡ, ಇಲ್ಲಿ ಯಾರೂ ಬರಲ್ಲ, ನಾನು ಹೊರಗಡೆಯಿಂದ ಲಾಕ್ ಮಾಡ್ಕೊಂಡು ಹೋಗ್ತೀನಿ. ಹಾಗೆ ಹೊಟ್ಟೆ ಹಸುವಾದ್ರೆ ಫ್ರಿಜ್ಜಲ್ಲಿ ಹಣ್ಣುಗಳಿವೆ, ಅಡ್ಗೆ ಸಾಮಗ್ರಿಗಳು ಕೂಡ ಇದೆ, ಏನ್ ಬೇಕೋ ತಿನ್ನು ಆಯ್ತಾ, ನಾನೊಂದು ಅರ್ಧ ಗಂಟೆಯಲ್ಲಿ ಬರ್ತೀನಿ ಅಂತ ಧೈರ್ಯ ಹೇಳಿ ಹೋಗಿದ್ದ ಪ್ರಮೋದ್. ಅಲ್ಲಿಗೆ ಬರುವಾಗ್ಲೇ ಊಟ ಮಾಡ್ಕೊಂಡು ಬಂದಿದ್ರಿಂದ ನನಗೇನು ಹಸಿವಿರ್ಲಿಲ್ಲ. ಅದಕ್ಕೆ ನನ್ನ ಬಟ್ಟೆಗಳನ್ನ ನೀಟಾಗಿ ಜೋಡಿಸಿಟ್ಟು, ಬಹಳ ದಿನದ ನಂತರ ಮನೆ ಬಾಗ್ಲು ತೆರೆದದ್ದು ಅಲ್ವಾ ಅಂದ್ಕೊಂಡು ಮನೆಯನ್ನೆಲ್ಲ ಗುಡಿಸಿ ಒರ್ಸೋಣ ಅನ್ಕೊಂಡು ಆ ಕೆಲಸವನ್ನು ಸಹ ಮಾಡಿ ಮುಗಿಸ್ದೆ. ಅಷ್ಟಾದ್ರೂ ಪ್ರಮೋದ್ ಬರ್ಲಿಲ್ಲ. ಸ್ವಲ್ಪ ಹೊತ್ತು ಟಿವಿ ಮುಂದೆ ಕುಳಿತು ಸಮಯ ಕಳೆದೆ. ಬಳಿಕ ಮನೆ ಹಿಂದಿನ ಬಾಗ್ಲು ತೆರೆದು ಸುತ್ತಲೂ ಖಾಲಿ ಇರೋ ಜಾಗವನ್ನ ಕಂಡು ಪ್ರಮೋದ್ಗೆ ಹೇಳಿ ಇಲ್ಲೆಲ್ಲ ಹೂವಿನ ಗಿಡಗಳನ್ನ ನೆಡ್ಬೇಕು ಅಂತ ತನ್ನಲ್ಲೇ ಯೋಚಿಸ್ದೆ. ಮತ್ತೆ ಮನೆ ಒಳಗಡೆ ಹೋಗಿ ಟಿವಿ ಮುಂದೆ ಸಂಜೆ ಕಳೆದು ಕತ್ಲಾಗ್ತಾ ಇದ್ರು ಪ್ರಮೋದ್ ಬರೋ ಸೂಚನೆಯೇ ಇರ್ಲಿಲ್ಲ. ಕಾದು ಕಾದು ಸಾಕಾಗಿ ಪ್ರಯಾಣದ ಆಯಾಸ ಕಳೆಯೋಕೆ ನಾನು ಬಿಸಿ ನೀರಿನಲ್ಲಿ ಸ್ನಾನ ಮಾಡಿ ದೇವರಿಗೆ ದೀಪ ಹಚ್ಚಿ ಅಡ್ಗೆ ಮನೆಗೆ ಹೋಗಿ ಫ್ರಿಡ್ಜ್ ತೆಗೆದಾಗ ಅದರಲ್ಲಿದ್ದ ಹಣ್ಣು ಮತ್ತೆ ತರಕಾರಿನ ಕಂಡು ಸುಮ್ಮನೆ ಕೂರೋ ಬದಲು ಅಡ್ಗೆನಾದ್ರೂ ಮಾಡೋಣ ಅಂದ್ಕೊಂಡು ಅಡ್ಗೆ ಮನೆಯನ್ನೆಲ್ಲ ತಡ್ಕಾಡಿ ತರಕಾರಿ ಸಾಂಬಾರ್ ಮಾಡಿ ಅನ್ನ ಸಹ ಮಾಡಿದೆ. ಮತ್ತೆ ಸಮಯ ಕಳೆಯೋಕೆ ಟಿವಿ ಮುಂದೆ ಕೂತೆ. ಹಾಗೆ ಕೂತಲ್ಲೇ ನಿದ್ರೆ ಹೋದ ನನಗೆ ಪ್ರಮೋದ್ನ ಕಾರಿನ ಶಬ್ದವಾದಾಗ ಎಚ್ಚರವಾಗಿ ಕಣ್ ತೆರೆದು ಟೈಮ್ ನೋಡಿದ್ರೆ ರಾತ್ರಿ 8 ಗಂಟೆ ತೋರಿಸ್ತಾ ಇತ್ತು ಗಡಿಯಾರ. ಮಧ್ಯಾಹ್ನ ಹೋದವನು ರಾತ್ರಿ ಬಂದಿದ್ದ. ಅವನು ಬಂದಾಗ ನಾನೇನು ಬಾಗ್ಲು ತೆಗೆಯೋ ಅಗತ್ಯವೇ ಇರಲಿಲ್ಲ. ಯಾಕಂದ್ರೆ ಅವನೇ ಮುಂದಿನ ಬಾಗ್ಲು ಮತ್ತೆ ಗೇಟ್ ಎರಡಕ್ಕೂ ಬೀಗ ಹಾಕೊಂಡು ಹೋಗಿದ್ದ. ಕೈನಲ್ಲಿ ಒಂದಷ್ಟು ಕವರ್ ಹಿಡ್ಕೊಂಡು ಮನೆಯೊಳಗಡೆ ಬಂದ ಕೂಡ್ಲೆ, ವಾವ್ ಧನು, ಅಷ್ಟು ಬೇಗ ಅಡ್ಗೆ ಮನೆ ಸಾರಥ್ಯವನ್ನ ವಹಿಸ್ಕೊಂಡ್ಬಿಟ್ಯಾ, ಅಡ್ಗೆ ವಾಸನೆ ಘಮ್ ಅಂತಿದೆ ಎಂದವನ ನೋಟ ನನ್ನ ದೇಹದ ಮೇಲೆಲ್ಲ ಹರಿದಾಡುವಾಗ ತುಸು ಮುಜುಗರದಿಂದ, ಸುಮ್ಮನೆ ಕೂತ್ಕೊಂಡು ಬೇಸರ ಆಗ್ತಾ ಇತ್ತು, ಅದಕ್ಕೆ ಅಡ್ಗೆ ಮಾಡ್ದೆ, ನೀವು ಹೋಗಿ ಕೈಕಾಲು ತೊಳ್ಕೊಂಡು ಬನ್ನಿ, ಊಟ ಬಡಿಸ್ತೀನಿ ಅಂತ ಮೆಲ್ಲಗೆ ಅಡ್ಗೆ ಮನೆಗೆ ಹೋಗ್ತಾ ಇದ್ದ ನನ್ನನ್ನ ಏಕಾಏಕಿ ಹಿಂದಿನಿಂದ ಗಟ್ಟಿಯಾಗಿ ಅಪ್ಪಿದ್ದ ಪ್ರಮೋದ್ನ ಆ ಚರ್ಯೆಗೆ ನಾನು ಒಂದು ಕ್ಷಣ ಬೆಚ್ಚಿ ಬಿದ್ದಿದ್ದೆ. ಹಾಗೆ ಬೆಚ್ಚಿದ ನಾನು ಬಾಯಿ ತೆರೆಯೋ ಮುನ್ನವೇ ಅವನ ಕೈಗಳು ನನ್ನ ದೇಹದ ಮೇಲೆಲ್ಲ ಹರಿದಾಡೋಕೆ ಶುರುವಾಗಿತ್ತು.
ಆಗಂತೂ ನಾನು ಮತ್ತಷ್ಟು ಹೆದರಿದ್ದೆ. ಆದರೂ ಅವನನ್ನ ವಿರೋಧಿಸೋಕೆ ಏನೋ ಒಂದು ರೀತಿಯ ಅಂಜಿಕೆ. ನಾನು ಕಷ್ಟಪಟ್ಟು ಬಿಡಿ ಸಮಯ ಆಯಿತು ಊಟ ಮಾಡಿ ಅಂದರೆ, ಈಗ ನನಗೆ ಹೊಟ್ಟೆ ಹಸಿವಿಲ್ಲ ಧನು, ನಾನು ಬೇರೆಯದ್ದೇ ಹಸಿವಿನಿಂದ ಕಾಯ್ತಾ ಇದ್ದೀನಿ, 2 ವರ್ಷದಿಂದ ಕಾಯ್ತಾ ಇದ್ದೀನಿ ಧನು, ಇನ್ನೂ ನನ್ನಿಂದ ಕಾಯೋದಕ್ಕೆ ಆಗಲ್ಲ, ಈ ನನ್ನ ಹಸಿವಿಗೆ ನೀನೇ ಊಟ ಧನು, ಸ್ನಾನ ಮಾಡಿ ಬೇರೆ ಡ್ರೆಸ್ ಹಾಕಿದ್ಯಾ, ಇನ್ಮೇಲೆ ಮನೆಯಲ್ಲಿ ಈ ರೀತಿಯ ಡ್ರೆಸ್ ಹಾಕಬೇಡ ಅಂತ ಬಹುಮೋಹದಿಂದ ಹೇಳ್ತಾ ನನ್ನ ಕೆನ್ನೆಗೆ ತುಟಿ ಒತ್ತಿದ್ದ. ಇದೆಲ್ಲವೂ ಇನ್ ಮುಂದೆ ಇದ್ದಿದ್ದೇ ಎಂದು ಮನದಲ್ಲೇ ತೀರ್ಮಾನ ಮಾಡಿದ್ರು ಅದೇನೋ ಒಂದು ರೀತಿಯ ಭಯ ಆಗ್ತಾ ಇತ್ತು ನನಗೆ. ಅದು ಪ್ರಥಮ ಪುರುಷನ ಸ್ಪರ್ಶವೇ ಆದರೂ ಅವನ ಸ್ಪರ್ಶ ಯಾಕೋ ಬಹಳ ಒರಟು ಅನ್ನಿಸ್ತಾ ಇತ್ತು ನನಗೆ. ಆದರೂ ತುಟಿ ಬಿಚ್ಚದೆ, ಅದು ಮೊದಲು ನೀವು ಫ್ರೆಶ್ ಆಗಿ ಹೊರಗಡೆಯಿಂದ ಬಂದಿದ್ದೀರಾ, ಬೆಳಗ್ಗೆ ಕೂಡ ನೀವೇ ಕಾರ್ ಡ್ರೈವ್ ಮಾಡಿದ್ದು, ಆಯಾಸ ಆಗಿಲ್ವಾ ಅಂತಾನೆ ಅವನಿಂದ ಬಿಡಿಸ್ಕೊಂಡು ದೀರ್ಘ ಶ್ವಾಸ ತೆಗೆದುಕೊಂಡೆ. ಆಗ ಅವನು, ಆಯಿತು ಬಿಡು, ನೀನು ಹೇಗೆ ಹೇಳ್ತೀಯ ಹಾಗೆ ಕೇಳ್ತೀನಿ, ನೀನು ಇಬ್ಬರಿಗೂ ತಟ್ಟೆ ಹಾಕು, ನಾನು ಈಗ ಬರ್ತೀನಿ ಎಂದ ಪ್ರಮೋದ್ ತಾನು ತಂದಿದ್ದ ಕವರ್ನಲ್ಲಿದ್ದ ಒಂದು ಪ್ಯಾಕೆಟ್ ಹಾಲು ಕೊಟ್ಟು ಉಳಿದ ಎಲ್ಲವನ್ನ ಸಹ ತೆಗೆದುಕೊಂಡು ರೂಮಿಗೆ ಹೋದ ನಂತರ, ಛೆ, ನಾನು ಯಾಕಿಷ್ಟು ಹೆದರಬೇಕು, ಪ್ರಮೋದ್ ಬೇರೆ ಯಾರೂ ಅಲ್ಲ, ಅವರು ನನ್ನ ಗಂಡ, ಅವರು ನನ್ನ ಜೊತೆಗೆ ಹೀಗೆಲ್ಲ ಇರೋದ್ರಲ್ಲಿ ತಪ್ಪೇನು? ಅಮ್ಮ ಮತ್ತೆ ಅತ್ತೆ ಅಷ್ಟೆಲ್ಲ ಬುದ್ಧಿ ಹೇಳಿದ್ರು ನಾನು ಯಾಕೆ ಹೀಗೆ ಹಿಂಜರಿತಾ ಇದ್ದೀನಿ ಎಂದು ನಾನೇ ಪ್ರಶ್ನೆ ಮಾಡಿ ನಾನೇ ಉತ್ತರ ಕೊಟ್ಕೊಂಡು ನನಗೆ ನಾನೇ ಸಮಾಧಾನ ಮಾಡಿಕೊಂಡು ಇಬ್ಬರಿಗೂ ತಟ್ಟೆ ಇಟ್ಟು ಕಾಯ್ತಾ ಕುಳಿತೆ ಪ್ರಮೋದ್ಗಾಗಿ. ಸ್ನಾನ ಮುಗಿಸಿ ಪುಟ್ಟ ಚಡ್ಡಿ ಮತ್ತೆ ಬನಿಯನ್ನಲ್ಲಿ ಬಂದು ಊಟಕ್ಕೆ ಕುಳಿತ ಪ್ರಮೋದ್ನ ನೋಡಿ ಒಂದ್ ರೀತಿಯ ಮುಜುಗರ ಆಗಿತ್ತು ನನಗೆ. ಬಹುಶಃ ಇದೆಲ್ಲ ಇವರ ಮುಂದುವರೆದ ಜನರ ಸಂಪ್ರದಾಯ ಏನೋ ಅಂದ್ಕೊಂಡು ನಾನು ಮೊದಲ ತುತ್ತು ಬಾಯಿಗೆ ಇಡೋ ಮೊದಲೇ ನಿಂಗೆ ನಾನು ಇಷ್ಟನಾ ಎಂದು ಪ್ರಶ್ನೆ ಮಾಡಿದ್ದ ಪ್ರಮೋದ್. ಆಗ ನಾನು, ಇದು ಎಂಥ ಪ್ರಶ್ನೆ ಕೇಳ್ತಿದ್ದೀರಾ, ನಮ್ಮ ಮದುವೆ ಆಗಿದೆ, ನೀವು ಈಗ ಈ ಪ್ರಶ್ನೆ ಕೇಳ್ತಾ ಇದ್ದೀರಲ್ಲ ಎಂದು ನಾನು ಮರು ಪ್ರಶ್ನೆ ಕೇಳಿದಾಗ, ಏನಿಲ್ಲ ಧನು, 2 ವರ್ಷ ನಾನು ನಿನ್ನ ಹಿಂದೆ ಅಲಿದ್ರು ನನ್ನತ್ತ ತಿರುಗಿಯೂ ನೋಡದ ನೀನು ನನಗೆ ಬಾಯಿಗೆ ಬಂದಂತೆ ಬೈದು ಹೊಡೆದು ಜೋರು ಮಾಡಿ ರಸ್ತೆಯಲ್ಲಿ ಅವಮಾನ ಮಾಡಿದ್ದು ಸಾಲದು ಅಂತ ಮನೆಗೆ ಬಂದಾಗ ಕೂಡ ನಿನ್ನ ಮತ್ತೆ ನನ್ನ ಮನೆಯವರೆದುರು ನಿನ್ನ ಮನೆಯಲ್ಲೂ ನನಗೆ ಅವಮಾನ ಮಾಡಿದ್ದೆ. ನಿನ್ನ ಮನೆಯವರೆಲ್ಲ ನನ್ನನ್ನು ಒಪ್ಕೊಂಡ್ರು, ನೀನ್ ಮಾತ್ರ ಒಪ್ಪಿರ್ಲಿಲ್ವಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ. ಆಗೆಲ್ಲ ನಿಂಗೆ ನಾನು ಇಷ್ಟವಿರ್ಲಿಲ್ಲ, ಈಗ ನಾನು ಇಷ್ಟನಾ ಎಂದವನ ಧನಿಯಲ್ಲಿ ಗಡಸುತನ ಎದ್ದು ಕಾಣ್ತಾ ಇತ್ತು. ಅವನ ಮುಖ ಕೂಡ ಗಂಭೀರವಾಗಿತ್ತು.
ನೀವು ಹೇಳೋದು ಸರಿಯೇ. ಮೊದ್ಮೊದ್ಲು ನನಗೆ ನೀವು ಮತ್ತೆ ಮದುವೆ ಎರಡೂ ಇಷ್ಟ ಇರಲಿಲ್ಲ. ನನ್ನ ಮನೆಯವರು ಹೇಳಿದಾಗ ಕೂಡ ಒಪ್ಪಲಿಲ್ಲ ನಾನು. ಕೊನೆಗೆ ಎಲ್ಲರೂ ಬಲವಂತಕ್ಕೆ ಒಪ್ಪಿದ್ರು. ನಮ್ಮ ಎಂಗೇಜ್ಮೆಂಟ್ ಆದ ನಂತರ ಮನ್ಸಾರೆ ನಿಮ್ಮನ್ನೇ ನನ್ನ ಗಂಡ ಅಂತ ಒಪ್ಕೊಂಡು ಮದುವೆಯಲ್ಲಿ ಅಗ್ನಿ ಸಾಕ್ಷಿಯಾಗಿ ಮುಂದಿನ ಜೀವನವನ್ನ ಕಾಯ ವಾಚ ಮನ್ಸ ನಿಮ್ಮ ಜೊತೆಗೆ ಹಂಚ್ಕೊಳ್ಬೇಕು ಅಂತ ಇದ್ದೇನೆ ಎಂದು ನನ್ನ ಮನದ ಮಾತನ್ನ ಪ್ರಾಮಾಣಿಕವಾಗಿ ಅವನೆದುರು ಹೇಳಿದ್ದೆ. ಆಗ ಮದ್ವೆ ಆದ್ಮೇಲೆ ಗಂಡ ಹೆಂಡತಿ ಎಲ್ಲವನ್ನ ಹಂಚ್ಕೊಳ್ಳೇಬೇಕಲ್ಲ ಧನು, ಅದು ಇಷ್ಟ ಇದ್ರೂ ಸರಿಯೇ ಇಲ್ಲ ಅಂದ್ರೂ ಸರಿಯೇ ಎಂದವನ ವ್ಯಂಗ್ಯದ ನಗುವಿನ ಅರ್ಥ ತಿಳಿಲಿಲ್ಲ ನನಗೆ. ನಂತರ ಇಬ್ರು ಮೌನವಾಗಿಯೇ ಊಟ ಮುಗಿಸಿದ್ವು. ಬಳಿಕ ನೀನು ಟಿವಿ ನೋಡ್ತಾ ಇರು ಎಂದವನು ರೂಮಿಗೆ ಹೋಗಿ ಬಾಗ್ಲು ಹಾಕಿದ್ದ. ನಾನು ಪಾತ್ರೆಗಳನ್ನ ತೊಳೆದು ಅವನು ಹೇಳ್ದಂತೆಯೇ ಟಿವಿ ಮುಂದೆ ಕೂತೆ. ಒಂದು ಅರ್ಧ ಗಂಟೆ ನಂತರ ಆಚೆಗೆ ಬಂದ ಪ್ರಮೋದ್ ಏನೊಂದು ಹೇಳ್ದೆ ನನ್ನನ್ನ ತೋಳಿಗೆ ತೆಗೆದುಕೊಂಡಾಗ ನಿಜವಾಗಿಯೂ ಗಾಬರಿಗೆ ಬಿದ್ದ ನಾನು ಏನ್ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ರೆ ಸಣ್ಣ ಮುಗುಳ್ ನಗುವೆ ಅವನ ಉತ್ತರ. ಹಾಗೆ ಅವನ ತೋಳಿನಲ್ಲಿದ್ದ ಭಂಗಿಯಲ್ಲೇ ರೂಮ್ ಒಳಗಡೆ ಕಣ್ಣಾಡ್ಸಿದ ನನಗೆ ಕಂಡಿದ್ದು ಮೊದಲ ರಾತ್ರಿಗೆ ಸಿದ್ಧವಾದ ಮಂಚ, ಅದ್ರ ಪಕ್ಕವೇ ಸಿಹಿ ತಿಂಡಿಗಳು ಮತ್ತೆ ಹಣ್ಣುಗಳು ಎಲ್ಲವನ್ನ ಒಪ್ಪುವಾಗಿ ಜೋಡಿಸಿ ಇಟ್ಟಿದ್ದ. ಒಮ್ಮೆ ಅದೆಲ್ಲವನ್ನ ನೋಡಿ ಪ್ರಮೋದ್ನತ್ತ ನೋಡಿದ್ರೆ ಅವನ ಕಣ್ಣಲ್ಲಿದ್ದ ಬಯಕೆಯ ಮಹಾಪೂರಕ್ಕೆ ನಸು ನಾಚಿ ಅವನ ಎದೆಗೂಡ್ನಲ್ಲೇ ಮುಖ ಹುದುಗಿಸಿದ ನನ್ನನ್ನ ಹಗುರವಾಗಿ ಬೆಡ್ ಮೇಲೆ ಉರುಳಿಸಿದ ಪ್ರಮೋದ್ ಈಗ ಬಂದೆ ಅಂತ ರೂಮಿಂದ ಆಚೆಗೆ ಹೋದಾಗ ಎದ್ದು ಕುಳಿತ ನಾನು ಮಂಚದ ತುಂಬೆಲ್ಲ ಅಲಂಕರಿಸಿದ್ದ ಘಮಘಮಿಸೋ ಮಲ್ಲಿಗೆ ಹೂವನ್ನ ಕೈಯಲ್ಲಿ ಹಿಡಿದು ಅದರ ಸುವಾಸನೆಯನ್ನ ಆಗ್ರಾಣಿಸ್ತಾ ಇದ್ದೆ. ಕೆಲ ಹೊತ್ತಿನ ನಂತರ ರೂಮ್ ಒಳಗಡೆಗೆ ಬಂದವನ ಕೈಯಲ್ಲಿ ಹಾಲಿನ ಲೋಟ ಇತ್ತು. ನನಗೆ ಚಿಕ್ಕಂದಿನಿಂದಲೂ ಹಾಲು ಅಂದ್ರೆ ಅದೇನೋ ಒಂದ್ ರೀತಿಯ ಅಲರ್ಜಿ. ಬರೀ ಹಾಲು ಮಾತ್ರವೇ ಅಲ್ಲ, ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ ಯಾವುದು ನನಗೆ ಅಷ್ಟಾಗಿ ಹಿಡ್ಸೋದಿಲ್ಲ. ಆ ಯಾವುದನ್ನ ನಾನು ತಿನ್ನಲ್ಲ. ಮನೆಯಲ್ಲಿ ಸಿಹಿ ಪದಾರ್ಥಕ್ಕೆ ಅಮ್ಮ ತುಪ್ಪ ಹಾಕಿದ್ದಾರೆ ಅಂತ ತಿಳಿದ್ರೆ ಅದ್ರ ವಾಸನೆಗೆ ನಾನು ಸಿಹಿಯನ್ನ ತಿನ್ನೋದಿಲ್ಲ ಅಂತ ಹಠ ಹಿಡಿದು ಬಿಡ್ತಾ ಇದ್ದೆ. ಹಾಗೆಯೇ ಪ್ರಮೋದ್ನ ಕೈಯಲ್ಲಿ ಹಾಲಿನ ಲೋಟ ಕಂಡಾಗ ನಾನು ಮುಖ ಕಿವುಚಿದ್ದೆ. ರೂಮಿನ ಬಾಗಿಲಿನ ಬೋಲ್ಟ್ ಹಾಕ್ದವನು ನನ್ನ ಸನಿಹ ಬಂದು ತಗೋದನು ಹಾಲು ಕುಡಿ ಅಂತ ಹೇಳ್ದ. ಆಗ ನಾನು ನನಗೆ ಇಷ್ಟ ಇಲ್ಲ, ನನಗ್ ಬೇಡ, ನೀವೇ ಕುಡೀರಿ ಅಂತ ಮೃದುವಾಗಿ ಹೇಳಿದ ನನ್ನ ಮಾತು ಮುಗಿಯೋ ಮುನ್ನವೇ ನನ್ನ ಕೆನ್ನೆಯೇ ಹರಿದು ಹೋಗುವಂತೆ ಪೆಟ್ಟು ಕೊಟ್ಟಿದ್ದ ಪ್ರಮೋದ್. ಅದು ನನ್ನ ಜೀವನದ ಮೊಟ್ಟ ಮೊದಲ ಆಘಾತ. ನನಗೆ ಬುದ್ಧಿ ಬಂದಾಗ್ಲಿಂದ ಯಾರಿಂದನೂ ಒಂದೇ ಒಂದು ಪೆಟ್ಟು ತಿನ್ನದವಳು ನಾನು. ಚಿಕ್ಕಂದಿನಲ್ಲಿ ತಂಟೆ ತರ್ಲೆಗಳಿಗೆ ಅಮ್ಮನಿಂದ ಅಜ್ಜಿಯಿಂದ ಒಂದೆರಡು ಪೆಟ್ಟು ತಿಂದಿದ್ದು ಬಿಟ್ರೆ ಬುದ್ಧಿ ಬಂದ ನಂತರ ಯಾರಿಂದನೂ ಒಂದೇ ಒಂದು ಪೆಟ್ಟು ತಿಂದಿರ್ಲಿಲ್ಲ ನಾನು. ನಮ್ಮ ಮನೆಯಲ್ಲಿ ಮಕ್ಕಳನ್ನ ದಂಡಿಸೋ ಪದ್ಧತಿಯೇ ಇರಲಿಲ್ಲ. ಇನ್ನು ಶಾಲೆ ಕಾಲೇಜ್ನಲ್ಲೂ ನನಗೆ ಯಾರು ಒಡೆದ ಉದಾಹರಣೆಯೇ ಇರಲಿಲ್ಲ.
ಅಂಥದ್ರಲ್ಲಿ ಈಗ ಪ್ರಮೋದ್ ನನ್ನ ಕೆನ್ನೆಗೆ ರಪ್ಪನೆ ಬೀಸಿ ಹೊಡೆದ. ಅವನ ಏಟಿನ ತೀವ್ರತೆ ಹೇಗಿತ್ತು ಅಂದ್ರೆ ನನ್ನ ಎಡಗಡೆಯ ಕೆನ್ನೆ ಚದ್ರಿ ಹೋಯ್ತೇನೋ ಅನ್ನೋ ಅಷ್ಟು ನೋವಾಗಿತ್ತು. ಸಾಲದಕ್ಕೆ ನನ್ನ ತುಟಿ ಅಂಚು ಒಡೆದು ರಕ್ತವೇ ಜಿನುಗ್ತಾ ಇತ್ತು. ಆಗ್ಲೇ ನನಗೆ ದುಃಖ ಒತ್ತರಿಸಿಕೊಂಡು ಬಂದಿತ್ತು. ಹಾಗೆ ಅವನ ಮುಖದಲ್ಲಿದ್ದ ಕೋಪ, ಕಣ್ಣಲ್ಲಿದ್ದ ರೋಷವನ್ನ ಕಂಡು ಹೆದರಿದ ನಾನು ಮಂಚದಿಂದ ಇಳಿದು ಅವನೆದುರು ನಿಂತು ತಲೆ ತಗ್ಸಿದ್ರೆ ನನ್ನ ಎರಡೂ ಕೆನ್ನೆಗಳನ್ನ ಗಟ್ಟಿಯಾಗಿ ಒತ್ತಿ ಹಿಡಿದವನು, ಗಂಡ ಹೇಳಿದ್ದನ್ನ ಕೇಳೋದು ಹೆಂಡತಿಯ ಕರ್ತವ್ಯ. ಇದನ್ನು ಕೂಡ ನಿನ್ ಮನೆಯಲ್ಲಿ ಹೇಳ್ಕೊಟ್ಟಿಲ್ವಾ ನಿನಗೆ? ನಾನು ಹೇಳಿದ್ದಕ್ಕೆ ಇಲ್ಲ ಅಂತ ಎದುರುತ್ರ ಕೊಡ್ತೀಯ? ಹಾಲ್ ಕುಡಿ ಅಂದ್ರೆ ಹಾಲ್ ಕುಡಿಬೇಕು ಅಷ್ಟೇ ಎಂದು ನನ್ನ ಬಾಯಿಯ ಬಳಿ ಹಾಲಿನ ಲೋಟ ತಂದಾಗ, ಅದು ನನಗೆ ಹಾಲು ಕುಡಿಯೋ ಅಭ್ಯಾಸ ಇಲ್ಲ, ಅದ್ರ ವಾಸನೆಗೆ ವಾಂತಿ ಬರುತ್ತೆ ಅಂತ ಬಹಳ ಕಷ್ಟದಲ್ಲಿಯೇ ಹೇಳಿದ್ರು. ಅದಾಗ್ಲೇ ನನ್ನ ಕಣ್ಣುಗಳು ಕಣ್ಣೀರು ಸುರಿಸ್ತಾ ಇತ್ತು. ಬಹಳವೇ ನೋವು ಕೊಟ್ಟಿತ್ತು ನನಗೆ. ಆದ್ರೆ ನನ್ನ ಕಣ್ಣೀರಿಗೆ ಸ್ಪಂದಿಸದ ಪ್ರಮೋದ್, ಇನ್ಮುಂದೆ ನಿನಗೆ ಅಭ್ಯಾಸ ಇಲ್ಲದನ್ನ ಈ ಕೋಣ ಚೆನ್ನಾಗಿ ಅಭ್ಯಾಸ ಮಾಡಿಸ್ತಾನೆ. ನಿನ್ನ ಪ್ರಕಾರ ನಾನೊಂದು ಕೋಣ ಅಲ್ವಾ ಧನು? ಕೋಣ ಏನ್ ಮಾಡುತ್ತೆ ಹೇಳು? ತನಗೆ ಏನ್ ಬೇಕೋ ಅದನ್ನೇ ಮಾಡೋದು ಎಂದವನು ಬಲವಂತವಾಗಿ ನನ್ನ ಬಾಯಿಗೆ ಹಾಲು ಸುರಿದಿದ್ದ. ನಿವೇದನಾಳ ಡೈರಿಯನ್ನ ಓದ್ತಾ ಇದ್ದ ನಿರಂಜನ್ ಮತ್ತೆ ಸೌರಭ್ ಇದಿಷ್ಟನ್ನ ಓದಿ, ಆವರೆಗೂ ಚೆನ್ನಾಗಿ ಇದ್ದ ಆ ಪ್ರಮೋದ್ ಯಾಕೆ ಹಾಗಾಡಿದ್ದು? ಹಾಲ್ ಬೇಡ ಅಂದ್ ಮಾತ್ರಕ್ಕೆ ನಿವೇದನಾಗೆ ಹೊಡೆದದ್ದು ತಪ್ಪಲ್ವಾ ಎಂದ ನಿರಂಜನ್ಗೆ, ಎಲ್ಲ ಪ್ರೀ ಪ್ಲಾನ್ ಮಾಡಿ ಅಲ್ಲಿಗೆ ಕರ್ಕೊಂಡು ಹೋಗಿದ್ದಾನೆ ಸರ್. ಇಲ್ಲ ಅಂದ್ರೆ ವೇದ ಅವನಿಗೆ ಕೋಣ ಅಂತಿದ್ದಿದ್ದು ಅವನಿಗೆ ಹೇಗ್ ತಿಳಿಬೇಕು? ಒಟ್ನಲ್ಲಿ ಪಾಪದ ಹೆಣ್ಣನ್ನ ಎಲ್ರಿಂದ ದೂರ ಕರ್ಕೊಂಡು ಬಂದು ಹಿಂಸೆ ಕೊಟ್ಟಿದ್ದಾನೆ ಎನ್ನೋ ಸೌರಭ್ನ ಧನಿ ಗದ್ಗದಿತವಾಗಿತ್ತು. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಈ ಕತೆ ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ಒಂದು ಲೈಕ್ ಮಾಡಿ. ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಟೋರಿ ಕೇಳ್ತಿದ್ದೀರಲ್ಲ ಅವರೆಲ್ರಿಗೂ ತುಂಬಾ thanks.